ಸ್ನೇಹಿತರೆ ನಮಸ್ಕಾರ. ನಾವೆಲ್ಲರೂ IQ ಬಗ್ಗೆ ಕೇಳಿದ್ದೀವಿ. ವಿಲಿಯಂ ಶೇಕ್ಸ್ಪಿಯರ್ ಇಂಗ್ಲಿಷ್ ಭಾಷೆಯ ದೊಡ್ಡ ನಾಟಕಕಾರ. ಅವರ IQ ಎಷ್ಟು ಗೊತ್ತಾ? 210. ಚೆಸ್ ಚಾಂಪಿಯನ್ ಲೆಜೆಂಡ್ ಆದ ಮ್ಯಾಗ್ನಸ್ ಕಾರ್ಲ್ಸನ್ ಹೆಸರು ಕೇಳಿದ್ದೀರಾ? ಅವರ IQ ಎಷ್ಟು ಗೊತ್ತಾ? 190. ಆಲ್ಬರ್ಟ್ ಐನ್ಸ್ಟೈನ್ ಯಾರಿಗೆ ಗೊತ್ತಿಲ್ಲ, ಜಗತ್ತಿನ ದೊಡ್ಡ ವಿಜ್ಞಾನಿ. ಅವರ IQ ಎಷ್ಟು ಗೊತ್ತಾ? 160. ಜಗತ್ತಿನ ಅತಿ ಹೆಚ್ಚು ಶ್ರೀಮಂತ ಟೆಸ್ಲಾ ಕಂಪನಿಯ ಮಾಲೀಕ ಇಲಾನ್ ಮಸ್ಕ್ ಅವರ IQ ಎಷ್ಟು ಗೊತ್ತಾ? 160. ಟೇಲರ್ ಸ್ವಿಫ್ಟ್ ವಿಶ್ವವಿಖ್ಯಾತ ಹಾಡುಗಾರ್ತಿ, ಅವರ IQ 160. ಆದರೆ ಒಂದೇ ಪ್ರಶ್ನೆ, ಹೆಚ್ಚು IQ ಇದ್ದರೆ ಹೆಚ್ಚು ಸಂಪತ್ತು ಗಳಿಸಬಹುದು ಅಂತನಾ? ಉತ್ತರ ಏನು ಗೊತ್ತಾ? ಇಲ್ಲ, ಖಂಡಿತ ಇಲ್ಲ. ಐನ್ಸ್ಟೈನ್ ಅವರು ಅವ್ರಿಗೆ ಬಂದ ರಾಯಲ್ಟಿ ಹಣನ ಮಿಸ್ಮ್ಯಾನೇಜ್ ಮಾಡಿಕೊಂಡ್ರು. ಅದೇ ಚೆಸ್ ಚಾಂಪಿಯನ್ ಕಾರ್ಲ್ಸನ್ ಕೋಟಿ ಕೋಟಿ ಗಳಿಸಿದ್ರು. ಅದಕ್ಕೆ ಕಾರಣ ಅವರ IQ ಅಲ್ಲ, ಅವರು ಚೆಸ್ ಕೌಶಲ್ಯವನ್ನು ಸ್ಮಾರ್ಟಾಗಿ ಹಣಕ್ಕೆ ಕನ್ವರ್ಟ್ ಮಾಡಿಕೊಂಡ್ರು. ಟೇಲರ್ ಸ್ವಿಫ್ಟ್ ಅವಳ IQ ಮಾತ್ರ ಅಲ್ಲ, ಅವಳ MQ ಕೂಡ ಜಾಸ್ತಿ ಇತ್ತು. ಅವಳು ತನ್ನ ಹಾಡುಗಳ ಹಕ್ಕುಗಳನ್ನು ಅಂದರೆ ರೈಟ್ಸ್ಗಳನ್ನು ಸ್ವಂತಕ್ಕೆ ಕೊಂಡ್ಕೊಂಡು ದೊಡ್ಡ ಮ್ಯೂಸಿಕ್ ಸಾಮ್ರಾಜ್ಯನೇ ಕಟ್ಕೊಂಡ್ಲು. ಹಾಗಾದರೆ ನಿಮಗೆ ನಿಜವಾದ ಪ್ರಶ್ನೆ ಏನು ಗೊತ್ತಾ? ನಿಮ್ಮ MQ ಎಷ್ಟು, ನಿಮ್ಮ ಮನಿ ಕೋಶಂಟ್ ಎಷ್ಟಿದೆ? ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾಕೆ MQ IQಗಿಂತ ಮುಖ್ಯ ಅಂತ. ಹಾಗೆ 10 ನಿಮಿಷದಲ್ಲಿ MQ ಟೆಸ್ಟ್ನ ಹೇಗೆ ತಗೊಳ್ಳೋದು ಮತ್ತು ನಿಮ್ಮ MQನ ಹೇಗೆ ಹೆಚ್ಚಿಸ್ಕೊಳ್ಳೋದು ಅಂತ ಈ ವಿಡಿಯೋನ ಕೊನೆಯವರೆಗೂ ನೋಡಿ. MQ ಅಂದರೆ ಏನು ಅಂತ ಕೇಳ್ತಿದ್ದೀರಾ? IQ ಅಂದರೆ ಬುದ್ಧಿ ಎಷ್ಟು ಅನ್ನೋದನ್ನು ಅಳೆಯುವಂತಹದ್ದು. MQ ಅಂದರೆ ಹಣದ ಬುದ್ಧಿ, ಮನಿ ಇಂಟೆಲಿಜೆನ್ಸ್. ನೀವು ಹೇಗೆ ಸಂಪಾದಿಸ್ತಿದ್ದೀರಾ, ಹೇಗೆ ಉಳಿಸ್ತಿದ್ದೀರಾ, ಹೇಗೆ ಹೂಡಿಕೆ ಮಾಡ್ತಿದ್ದೀರಾ, ಹೇಗೆ ಬೆಳೆಸ್ತಿದ್ದೀರಾ, ಇದನ್ನು ಅಳೆಯುವಂಥದ್ದು, ಮೆಷರ್ ಮಾಡುವಂಥದ್ದು. ಬನ್ನಿ ಒಂದಿಬ್ಬರ ಉದಾಹರಣೆನ ನೋಡೋಣ. ಅರ್ಜುನ್ ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಿನವರು. ವರ್ಷಕ್ಕೆ ಸಂಬಳ ಎಷ್ಟು ಗೊತ್ತಾ? 25 ಲಕ್ಷ. ಅಂದರೆ ಏನು? IQ ತುಂಬ ಜಾಸ್ತಿ, ವೆರಿ ಹೈ. ಆದರೆ ಸೇವಿಂಗ್ಸ್ ಶೂನ್ಯ. MQ score ಎಷ್ಟಿದೆ ಗೊತ್ತಾ ಇವ್ರದ್ದು? 10ಕ್ಕೆ ಬರೀ 3. ಇನ್ನೊಬ್ಬರು ಕಾವ್ಯ, ಶಾಲಾ ಶಿಕ್ಷಕಿ, ಮೈಸೂರಿನವರು. ಇವರು ಪ್ರತಿ ತಿಂಗಳು SIP ಮಾಡ್ತಾರೆ, ಖರ್ಚನ್ನು ಟ್ರ್ಯಾಕ್ ಮಾಡ್ತಾರೆ, ಅಸೆಟ್ಗಳನ್ನ ಬೆಳೆಸುವಂತಹ ಕೆಲಸ ಮಾಡ್ತಾರೆ. MQ score 10ಕ್ಕೆ ಎಷ್ಟು ಗೊತ್ತಾ? 8. ಈಗ ಹೇಳಿ, ಇವರಿಬ್ಬರಲ್ಲಿ ಹಣದ ದೃಷ್ಟಿಯಿಂದ ಯಾರು ಬಲಿಷ್ಠರು? ಸರಿ ಉತ್ತರ ಏನು ಗೊತ್ತಾ? ಕಾವ್ಯ ಅವರು. ಕಡಿಮೆ ಸಂಬಳ ಇದ್ದರೂ ಕೂಡ. ಐನ್ಸ್ಟೀನ್ನ IQ 160, ಮಹಾನ್ ವಿಜ್ಞಾನಿ. ಆದರೆ ಹಣದ ವಿಷಯದಲ್ಲಿ ತಪ್ಪು ನಿರ್ಧಾರಗಳನ್ನು ತಗೊಂಡ್ರು. ಅದೇ ಟೇಲರ್ ಸ್ವಿಫ್ಟ್ IQ 160, ಆದರೆ ಅವಳ MQ ಇದೆಯಲ್ಲ ತುಂಬ ಜಾಸ್ತಿ ಇತ್ತು. ಅವಳು ತನ್ನ ಹಣವನ್ನು ಮ್ಯೂಸಿಕ್ ರೈಟ್ಸ್ ತಗೊಂಡು ಅದರ ಮೂಲಕ ಮ್ಯೂಸಿಕ್ನ ದೊಡ್ಡ ಸಾಮ್ರಾಜ್ಯನೇ ಬೆಳೆಸ್ಕೊಂಡ್ಬಿಟ್ಲು. ಇದು ನಮಗೇನು ಹೇಳುತ್ತೆ? IQ ನಿಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತೆ, ಆದರೆ MQ ಮಾತ್ರ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ.
ನಮಗೆ ಬರೋ ಪ್ರಶ್ನೆ ಅಂದರೆ, ಈ ಜನರಿಗೆ ಯಾಕಪ್ಪ MQ ತುಂಬ ಕಡಿಮೆ ಇರುತ್ತೆ? ನನ್ನ ಅನುಭವ ಏನು ಹೇಳುತ್ತೆ ಅಂದರೆ, ತುಂಬ ಜನರ IQ ಜಾಸ್ತಿ ಇದ್ದರೂ MQ ಕಡಿಮೆ ಇರುತ್ತೆ. ಉದಾಹರಣೆಗೆ ಹೇಳೋದಾದರೆ, ಇಂಜಿನಿಯರ್ಗಳು 50 ಲಕ್ಷ ವರ್ಷಕ್ಕೆ ಸಂಬಳ ತಗೋತಾರೆ, ಆದರೆ ಉಳಿತಾಯ ಮಾಡೋದು ಕೇವಲ 50,000. ಡಾಕ್ಟರ್ಗಳು IQ 140ಕ್ಕೂ ಹೆಚ್ಚು, ಆದರೆ ಇನ್ಶೂರೆನ್ಸ್ ಪಾಲಿಸಿನಲ್ಲಿ ಕೂಡ ಮೋಸ ಹೋಗ್ತಾರೆ. ಮತ್ತು MBAಗಳು ಹೈ ಸ್ಯಾಲರಿಡ್ ಇಂಡಿವಿಜುವಲ್ಸ್, ಎಲ್ಲ ಹಣನ ತೊಗೊಂಡು ಹೋಗ್ಬಿಟ್ಟು ಬ್ಯಾಂಕ್ FD ಮಾಡ್ತಾರೆ, ಬರೋ ಇಂಟ್ರೆಸ್ಟ್ ಎಲ್ಲ ಇನ್ಫ್ಲೇಷನ್ನೇ ತಿಂದ್ಬಿಡುತ್ತೆ. ಮತ್ತು ನಮ್ಮ IT professionals share ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಮಾರ್ಕೆಟ್ ಬಿದ್ದರೆ ಪ್ಯಾನಿಕ್ ಆಗಿ ಸೇಲ್ ಮಾಡಿಬಿಡ್ತಾರೆ. ಸಮಸ್ಯೆ ಏನಂದರೆ, ಶಾಲೆಯಲ್ಲಿ ನಮಗೆ ಕ್ಯಾಲ್ಕ್ಯುಲಸ್ ಏನೋ ಕಲಿಸಿದ್ರು, ಆದರೆ ಹಣದ ಕಾಂಪೌಂಡಿಂಗ್ ಕಲಿಸ್ಲಿಲ್ಲ. ಶೇಕ್ಸ್ಪಿಯರ್ನ ನಾಟಕ ಓದಿಸಿದ್ರು, ಆದರೆ ಮಂತ್ಲಿ SIP ಹೇಗೆ ಮಾಡೋದು ಅನ್ನೋದನ್ನು ಕಲಿಸ್ಲಿಲ್ಲ. ಪೀರಿಯಾಡಿಕ್ ಟೇಬಲ್ ಉರು ಹೊಡೆಸಿದ್ರು, ಆದರೆ personal finance ಬಗ್ಗೆ ಏನೂ ತಿಳಿಸ್ಲಿಲ್ಲ. ಅದರಿಂದ ನಾವು ತಿಳ್ಕೊಬೇಕಾಗಿರೋದೇನು, ಹೈ IQ ಅಂದರೆ ಹೈ MQ ಅಲ್ಲ. ಈ MQ ಇಲ್ಲ ಅಂದರೆ ನೀವು ಹಣದ ವಿಷಯದಲ್ಲಿ ಕಣ್ಣು ಮುಚ್ಚಿದವರಂತೇನೆ. ಒಳ್ಳೆ ಸುದ್ದಿ ಏನಂದರೆ, ನಿಮಗೆ ಶ್ರೀಮಂತರಾಗೋಕ್ಕೆ 160 IQ ಬೇಕಾಗಿಲ್ಲ, 10 ನಿಮಿಷ ಸಾಕು. MQ test ಮಾಡಿ ಅದನ್ನು ಹೆಚ್ಚಿಸ್ಕೊಂಡು ಖಂಡಿತ ಶ್ರೀಮಂತರಾಗ್ಬೋದು. ಈ MQ test ಹೇಗಿರುತ್ತೆ ಅಂತ ಹೇಳ್ತಿದ್ದೀನಿ, ಗಮನ ಇಟ್ಟು ಕೇಳಿ. ಟೇಕ್ MQ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಮೊದಲು ಕೇಳೋದೇನಪ್ಪ ಅಂದರೆ ನಿಮ್ಮ ವಯಸ್ಸು ಮತ್ತು ಊರು. 22 ವರ್ಷದ ಬೆಂಗಳೂರು ನಿವಾಸಿ ಮತ್ತು 45 ವರ್ಷದ ಒಂದು ಹಳ್ಳಿಯ ನಿವಾಸಿ ಇಬ್ಬರಿಗೂ ಬೇರೆ ಬೇರೆ ಆರ್ಥಿಕ ಪರಿಸ್ಥಿತಿ ಇರುತ್ತೆ. ಇದಾದ ನಂತರ ಮುಂದೆ ಮುಖ್ಯವಾದ 5 ಪ್ರಶ್ನೆಗಳಿದೆ ಇದರಲ್ಲಿ. ಮೊದಲನೇ ಪ್ರಶ್ನೆ ಮಾಸಿಕ ಆದಾಯ, ಮಂತ್ಲಿ ಇನ್ಕಮ್. ನಿಮ್ಮ ಸಂಬಳ ಎಷ್ಟು ಅನ್ನೋದು ತುಂಬ ಮುಖ್ಯ. ತುಂಬ ಕಡಿಮೆ ಸಂಪಾದನೆ ಮಾಡಿದ್ರೆ ಉಳಿತಾಯ ಹೇಗೆ ಸಾಧ್ಯ? ಕಮ್ಮಿ ಸಂಬಳ ಅಂದರೆ ಕಮ್ಮಿ MQ. ಎರಡನೇ ಪ್ರಶ್ನೆ ಮಾಸಿಕ ಉಳಿತಾಯ, ಸೇವಿಂಗ್ಸ್. ಇದು ಶ್ರೀಮಂತಿಕೆಗೆ ಆಧಾರ, ಫೌಂಡೇಶನ್ ಇದ್ದಂಗೆ. ಎಷ್ಟು ಸಂಪಾದನೆ ಇದ್ದರೆ ಏನ್ರಿ, ಉಳಿತಾಯ ಇಲ್ಲ ಅಂದರೆ ಭವಿಷ್ಯನೇ ಇಲ್ಲ. ಮೂರನೇ ಪ್ರಶ್ನೆ ಉಳಿತಾಯದ ಬೆಳವಣಿಗೆ, ಗ್ರೋತ್ ಬಗ್ಗೆ. ವರ್ಷದಿಂದ ವರ್ಷ ನಿಮ್ಮ ಸೇವಿಂಗ್ಸ್ ಬೆಳೀತಿದೆಯಾ? ಇಲ್ಲ ಅಂದರೆ MQ stuck ಆಗಿದೆ ಅಂತ, ಅಲ್ಲೇ ನಿಂತು ಹೋಗಿದೆ ಅಂತ. ನಾಲ್ಕನೇ ಪ್ರಶ್ನೆ ಹಣಕಾಸಿನ ಇನ್ವೆಸ್ಟ್ಮೆಂಟ್ನ ಬೆಳವಣಿಗೆ ಬಗ್ಗೆ, ಗ್ರೋತ್. ನೀವು ಹೂಡಿಕೆ ಮಾಡ್ತಿರುವಂತಹ ಸ್ಟಾಕ್ಸ್ಗಳು, ಮ್ಯೂಚುವಲ್ ಫಂಡ್ಗಳು ಸರಿಯಾಗಿ ಬೆಳೀತಿದೆಯಾ? ಇಲ್ಲದೆ ಹೋದರೆ ನಿಮ್ಮ MQ ಕಮ್ಮಿ ಇದೆ ಅಂತ.
ಐದನೇ ಪ್ರಶ್ನೆ, ಪ್ರಾಪರ್ಟಿ ಚಿರಾಸ್ತಿ ಬೆಳವಣಿಗೆ ಬಗ್ಗೆ. ನಿಮ್ಮ ಸೈಟು, ಮನೆ, ಪ್ರಾಪರ್ಟಿ ವ್ಯಾಲ್ಯೂ ಬೆಳೀತಾ ಇದೆಯಾ? ಇಲ್ಲ ಅಂದರೆ ಹಣ ಕೆಲಸ ಮಾಡ್ತಿಲ್ಲ, ನಿಮ್ಮ MQ ಕಮ್ಮಿ ಅಂತ. ಈ ಪ್ರಶ್ನೆಗಳಿದೆಯಲ್ಲ, ನೋಡೋಕ್ಕೆ ಸಿಂಪಲ್ ಅಂತಾನೆ ಕಾಣುತ್ತೆ, ಆದರೆ ಒಟ್ಟಿಗೆ ಇದು ನಿಮ್ಮ ಫೈನಾನ್ಷಿಯಲ್ DNAನೇ ತೋರಿಸ್ಬಿಡುತ್ತೆ. ಮ್ಯಾಗ್ನಸ್ ಕಾರ್ಲ್ಸನ್ ಚೆಸ್ ಚಾಂಪಿಯನ್, ಇವರ IQ 190, ಆದರೆ ಅವನು ಕೋಟಿ ಕೋಟಿ ಗಳಿಸಿದ್ದು MQ high ಇದರಿಂದ. ಆಟದ ಕೌಶಲ್ಯದ ಜೊತೆ ಹಣ ಬೆಳೆಸೋಕ್ಕೂ ಕೌಶಲ್ಯ ಅವನ ಹತ್ರ ಜೋರಾಗಿತ್ತು. ಈ MQ ಹೆಚ್ಚು ಮಾಡಿಕೊಂಡು ದುಡ್ಡು ಮಾಡಿದವ್ರು ಯಾರಾದರೂ ಇದ್ದಾರಾ ಸರ್ ಅಂತ ಕೇಳ್ತಿದ್ದೀರಾ? ನೋಡಿ, ಇಲ್ಲಿದ್ದಾರೆ MQ ಹೆಚ್ಚಿಸ್ಕೊಂಡು ದುಡ್ಡು ಮಾಡಿದವರು. ರಾಜೇಶ್ ಇಂಜಿನಿಯರ್, 45 ಲಕ್ಷ ಸಂಬಳ, MQ 2.5 ಇಂದ 8.2ಗೆ 3 ವರ್ಷದಲ್ಲಿ. ಪೋರ್ಟ್ಫೋಲಿಯೋ ವ್ಯಾಲ್ಯೂ ಇನ್ಕ್ರೀಸ್ ಆಯಿತು 85 ಲಕ್ಷ. ಪ್ರಿಯಾ ಅಂತ ಇವರು ಡಾಕ್ಟ್ರು, MQನ 1.8 ಇಂದ 7.9ಗೆ ಇನ್ಕ್ರೀಸ್ ಮಾಡಿಕೊಂಡ್ರು. ತಮ್ಮ ಎಲ್ಲ ಸಾಲ ತೀರಿಸ್ಕೊಂಡು ಮತ್ತೆ 50 ಲಕ್ಷ ಉಳಿಸಿ ಇನ್ವೆಸ್ಟ್ ಮಾಡಿದ್ದಾರೆ. Amit business man, MQ 4.2 ಇಂದ 9.1ಗೆ ಇನ್ಕ್ರೀಸ್ ಮಾಡಿಕೊಂಡ್ರು. ಪ್ರತಿ ವರ್ಷ 40 ಲಕ್ಷ ತೆರಿಗೆ ಟ್ಯಾಕ್ಸ್ ಉಳಿಸ್ತಾ ಇದ್ದಾರೆ. ಹಾಗಾದರೆ ಈ ವಿಷಯ ಅಂತೂ ಸ್ಪಷ್ಟ, MQ ಜಾಸ್ತಿ ಅಂದರೆ ಸಂಪತ್ತು ಜಾಸ್ತಿ. ಈ MQ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದನ್ನು ಹೇಗೆ ಕಲಿಯೋದು? ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಸುಲಭವಾದ ಉಪಾಯ, Rupee Rakshak ಪ್ಲಾಟ್ಫಾರ್ಮ್. ಇದು ಯಾವುದೇ ಸ್ಟಾಕ್ ಬ್ರೋಕರ್ ಅಲ್ಲ, ಕಮಿಷನ್ ಏಜೆಂಟ್ ಅಲ್ಲ, ಸೆಬಿ ರಿಜಿಸ್ಟರ್ ಆದ ಫಿನ್ಮೋ ಅಡ್ವೈಸರಿ ಸಂಸ್ಥೆಯ ಕಲಿಕಾ ಪೋರ್ಟಲ್ Rupee Rakshak. ಎಷ್ಟು ಚೆನ್ನಾಗಿದೆ ನೋಡಿ, ಹೆಸರಲ್ಲೇ ಹಣದ ರಕ್ಷಣೆ ಇದೆ. ಈ Rupee Rakshak ಪ್ಲಾಟ್ಫಾರ್ಮ್ನಲ್ಲಿ 40ಕ್ಕೂ ಹೆಚ್ಚು ಸ್ಟಾಕ್ ಬಾಸ್ಕೆಟ್ಗಳು, large cap, mid cap, sector ಬಾಸ್ಕೆಟ್ಗಳಿವೆ. 60ಕ್ಕೂ ಹೆಚ್ಚು ಮ್ಯೂಚುವಲ್ ಫಂಡ್ ಬಾಸ್ಕೆಟ್ಗಳು, ಮಕ್ಕಳ ಎಜುಕೇಷನ್ಗೆ, ರಿಟೈರ್ಮೆಂಟ್ಗೆ, ಎಮರ್ಜೆನ್ಸಿ ಮತ್ತು ಶಾರ್ಟ್ ಟರ್ಮ್ ಹಣದ ಪಾರ್ಕಿಂಗ್ಗೆ. 10ಕ್ಕೂ ಹೆಚ್ಚು ಬಾಂಡ್ ಬಾಸ್ಕೆಟ್ಗಳಿದೆ. 9%ಕ್ಕಿಂತ ಅಧಿಕ ವಾರ್ಷಿಕ ಬಡ್ಡಿಯ ಸುರಕ್ಷಿತ ಸರ್ಕಾರಿ ಬಾಂಡ್ಗಳಿದೆ. ಕೇವಲ 1,000 ರೂಪಾಯಿಂದನೇ ಶುರು ಮಾಡಬಹುದು. ಅಮೆಜಾನ್ನಲ್ಲಿ ಶಾಪಿಂಗ್ ಮಾಡ್ದಂಗೆ ರಿಟರ್ನ್ ಕಂಪೇರ್ ಮಾಡಿ, ಬಾಸ್ಕೆಟ್ ಆಯ್ಕೆ ಮಾಡಿ, ಕಾರ್ಟ್ಗೆ ಹಾಕಿ ಆಕ್ಟಿವೇಟ್ ಮಾಡಿ, ಬೈ ಮಾಡಿ, ಟ್ರ್ಯಾಕ್ ಮಾಡಿ. ಈಗಿನ ಜನರೇಷನ್ ಮಕ್ಕಳು DIY, do it yourself, ಅಂದರೆ ತಾವಾಗೇ ಹೂಡಿಕೆ ಮಾಡೋಕ್ಕೆ ಇಷ್ಟಪಡ್ತಾರೆ. ಈ Rupee Rakshak ಪ್ಲಾಟ್ಫಾರ್ಮ್ ಅವ್ರಿಗೆ ತುಂಬ ಸಹಾಯಕಾರಿ. ಉಳಿದವ್ರಿಗೆ ಮ್ಯಾನೇಜ್ಡ್ ಪೋರ್ಟ್ಫೋಲಿಯೋಸ್ ಕೂಡ ಇದೆ. ಎಲ್ಲರಿಗೂ MQನ ಹೆಚ್ಚಿಸಿ ಶ್ರೀಮಂತರಾಗೋಕೆ ವ್ಯವಸ್ಥೆ ಇದೆ. ಶೇಕ್ಸ್ಪಿಯರ್ IQ 210 ಇತ್ತು, ಐನ್ಸ್ಟೈನ್ದು 160, ಇಲಾನ್ ಮಸ್ಕ್ 160, ಟೇಲರ್ ಸ್ವಿಫ್ಟ್ 160. ಆದರೆ ಅವರ ನಿಜವಾದ ಯಶಸ್ಸಿನ ಮೂಲ, ಆ ಯಶಸ್ಸಿನ ಗುಟ್ಟು ಏನು? ಅದು MQ. Taylor Swift ತನ್ನ ಹಾಡುಗಳ ರೈಟ್ಸ್ ಇಟ್ಕೊಂಡು ದುಡ್ಡು ಮಾಡಿದ್ರು. ಇಲಾನ್ ಮಸ್ಕ್ ತನ್ನ ಆವಿಷ್ಕಾರಗಳಿಂದ ಟೆಸ್ಲಾ ಮೊದಲಾದ ಕಂಪನಿಗಳನ್ನು ಬೆಳೆಸ್ಕೊಂಡ್ರು. ಝಾಕರ್ಬರ್ಗ್ ಫೇಸ್ಬುಕ್ಕಿಂದ ಶ್ರೀಮಂತರಾದರು.
ಈಗ ನಿಮ್ಮ ಸಮಯ, ನೀವೇನು ಮಾಡಬೇಕು? ಸ್ಟೆಪ್ 1, ನಿಮ್ಮ MQನ ಮೊದಲು ಟೆಸ್ಟ್ ಮಾಡಿ. ಸ್ಟೆಪ್ 2, ನಿಮ್ಮ ಸ್ಕೋರ್ ನೋಡಿ. ಸ್ಟೆಪ್ 3, ನಿಮ್ಮ MQ 7ಕ್ಕಿಂತ ಕಡಿಮೆ ಇದ್ದರೆ ಚಿಂತೆ ಬೇಡ, ನಾವಿದ್ದೀವಿ. ನಿಮ್ಮ MQ ಹೆಚ್ಚಿಸೋದಕ್ಕೆ ಮತ್ತು ಹಣ ಬೆಳೆಸೋದಕ್ಕೆ ಸಹಾಯ ಮಾಡ್ತೀವಿ. ಅದಕ್ಕಾಗಿ ಫ್ರೀ ಕನ್ಸಲ್ಟೇಷನ್ ಬುಕ್ ಮಾಡಿ, ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿದೆ. ಶುರು ಮಾಡೋಕ್ಕೆ ಕೋಟಿ ಬೇಕಿಲ್ಲ, ಸಣ್ಣ ಹ್ಯಾಬಿಟ್ಸ್ ಬೆಳೆಸ್ಕೊಂಡ್ರೆ ಸಾಕು. ಕೇವಲ ₹1,000 ಪ್ರಾರಂಭ ಮಾಡಿ. ಹಣನ ನಿಮ್ಮ ಫಿಟ್ನೆಸ್ ಟ್ರ್ಯಾಕ್ ಮಾಡ್ತೀರಲ್ಲ ಹಾಗೆ ಟ್ರ್ಯಾಕ್ ಮಾಡಿ. ನಿಮ್ಮ MQ score comment ಮಾಡಿ. ಮನಿ ಕೋಶೆಂಟ್ನ ಜನಾಂದೋಲನಕ್ಕೆ ಹಿಂದೆ ಸೇರಿ. ಯಾಕೆ ಅಂದರೆ ನಿಮ್ಮ ಭವಿಷ್ಯದ ಸಂಪತ್ತನ್ನು ನಿಮ್ಮ ಇಂದಿನ MQ decide ಮಾಡುತ್ತೆ. ನಾನು ಮೋಹನ್ ಕೃಷ್ಣರಾವ್, ಆರ್ಥಿಕ ತಜ್ಞ, ಈ MQನ ರೂವಾರಿ. ಮತ್ತೊಮ್ಮೆ ಭೇಟಿ ಹೋಗೋಣ. MQ ಬೆಳೆಸಿ, ಸಂಪತ್ತು ಗಳಿಸಿ. ನೀವು ಯಾರಿಗೂ ಕಮ್ಮಿ ಇಲ್ಲ.